ಸಮಾಜ ಜಾಲತಾಣದಲ್ಲಿ ನೋಡಿರ್ಬೋದು. ಸೇಡಂ ಹತ್ರ ಬರುವ ಇಂದಾಪುರಲ್ಲಿ ಇದೇ ತರ ಡೂಪ್ಲಿಕೇಟ್ ಮುತ್ಯ ರಶೀದ್ ಅನ್ನುವ ಹುಡುಗ ಅಂತಾನೆ, ಅಲ್ಲಿನ ಹುಡುಗ ನಾನು ದಾರು ಬಿಡಿಸ್ತೀನಿ, ಸಿಗರೇಟ್ ಬಿಡಿಸ್ತೀನಿ ಅಂತ ಏನಪ್ಪ ಅಂತಂದ್ರೆ ಔಷಧ ಕೊಟ್ಟು ಮೂವರನ್ನು ಕೊಂದಿದ್ದಾನೆ. ಅದೇ ಪರಿಸ್ಥಿತಿ ಈ ನಮ್ಮ ಭಾಗದಲ್ಲಿ ಆಗ್ಬಾರ್ದು. ಯಾಕಂದ್ರೆ ಬಹಳಷ್ಟು ಮುಸ್ಲಿಂ ಜನಾಂಗರು ಮತ್ತು ಬಡ ಜನಾಂಗರು ಏನಪ್ಪಾ ಅಂತಂದ್ರೆ ಅವರ ಮಾತುಗಳಿಗೆ ಮರಳಾಗಿ ಒಳಗಾಗಿ ಅವ್ರು ಕೊಡುವ ಆಶೀರ್ವಾದವನ್ನು ಸ್ವೀಕರಿಸಿ ಏನಪ್ಪಾ ಅಂತಂದ್ರೆ ಹಾಸ್ಪಿಟಲೈಸ್ ಆಗ್ತಾ ಇದ್ದಾರೆ. ಇವೆಲ್ಲ ನಾಟಕ ಇಲ್ಲಿ ನಿಲ್ಲಿಸ್ಬೇಕು. ಇದು ಮುಂದುವರೆದ್ರೆ ನಾವು ಮುಂಬರುವ ದಿನಗಳಲ್ಲಿ ಆ, ಉಗ್ರವಾದ ಹೋರಾಟ ಹಮ್ಮಿಕೊಳ್ತೀವಿ ಅಂತ ಹೇಳಿ ಸರ್ಕಲ್ ಇನ್ಸ್ಪೆಕ್ಟರ್ ಅವರಿಗೆ ನಾವು ಎಚ್ಚರಿಕೆಯನ್ನು ನೀಡಿದ್ದೀವಿ. ಅವ್ರಿಗೆ ಹೇಳಿದ್ದೀವಿ, ಈ ತರ ತಾವು ಏನು ಈ ತಮ್ಮ ಜ್ಯೂರಿಡಿಕ್ಷನ್ ಆಗ್ತಿರೋದು ತಮ್ಮ ಗಮನಕ್ಕಿಲ್ವಾ ಅಂತ ಕೇಳಿದೀವಿ ಮತ್ತು ಸರ್ಟಿಫಿಕೇಟ್ ತಾವು ಕೊಟ್ಟಿದ್ರ ಅಂತ ಕೇಳಿದೀವಿ. ಅದಕ್ಕೆ ಸರ್ಕಲ್ ಅವರು ಏನು ಪೊಲೀಸ್ ಇನ್ಸ್ಪೆಕ್ಟರ್ ಅವರು ಏನು ರಿಪ್ಲೈ ಕೊಟ್ಟಿಲ್ಲ. ನಾನು ಅವರಿಗೆ ಕೇಳಕ್ ಇಷ್ಟಪಡ್ತೀನಿ. ವ- ಈಗ ನಾವು ಅರ್ಜಿ ಕೊಟ್ಟಿದ್ದು ಒಂದೆರಡು ಮೂರು ದಿವಸದಲ್ಲಿ ಎಫ್ I R ಆಗ್ಲಿಲ್ಲಪ್ಪ ಅಂತಂದ್ರೆ ನಾವು ಮುಂಬರುವ ವಾರದಲ್ಲಿ ಆ ನಾರಾಯಣಪುರ ಚಲೋ ಮತ್ತು ಆ ಒಂದು ಮಠಕ್ಕೆ ಮುತ್ತಿಗೆ ಹಾಕುವಂತ ಕಾರ್ಯಕ್ರಮ ನಾವು ಹಮ್ಮಿಕೋತೀವಿ.
ಸರ್, ಕ್ಯಾನ್ಸರ್ ವಾಸಿ ಮಾಡ್ತಾ ಇದಾರೆ ಅಂತ.
ಯಾಕೆ ಕ್ಯಾನ್ಸರ್ ಮಾಡಲ್ಲ, ಯಾಕೆ ಕ್ಯಾನ್ಸರ್ ಮಾಡಲ್ಲ? ಅವ ಗಾಳ್ಯಾಗ ಮಾತಾಡ್ತಾನ. ಅವೊಬ್ಬ ಶತಮೂರ್ಖ, ಅವನೊಬ್ಬ ದ- ದನದ ಆ, ಕಣ್ಣ ತಿನ್ನೋನು. ಅವ್ನಿಗೆ ಯಾವ್ದು ಬುದ್ಧಿ ಇಲ್ಲ, ಏನಿಲ್ಲ. ಏನಪ್ಪಾ ಅಂತಂದ್ರೆ ಸುಮ್ನೆ ಸೋಷಿಯಲ್ ಇನ್ಫ್ಲುಯೆನ್ಸರ್ ತಗೊಂಡು ಸೋಷಿಯಲ್ ಮೀಡಿಯಾಗಳಲ್ಲಿ ಬೂಸ್ಟ್ ಮಾಡಿ ಮತ್ತೇನಪ್ಪಾ ಅಂತಂದ್ರೆ ಜನರನ್ನು ಮರಳು ಮಾಡುವಂತ ಕೆಲಸ ಮಾಡ್ತಾ ಇದ್ದಾನೆ.
ಸರ್, ಇದು ವೈದ್ಯ ಲೋಕಕ್ಕೆ ಅವರು ಸವಾಲ್ ಆಗ್ತಾ ಇದ್ದಾರೆ ಸರ್.
ವೈದ್ಯ ಲೋಕಕ್ಕೆ ಮಾಡಕ್ಕೆ ಅವರು ಏನು ಪತಂಜಲಿ ಅಲ್ಲ, ಅವರೇನು ಎಂ ಬಿ ಬಿ ಎಸ್ ಮಾಡಿದವರಲ್ಲ, ಅವರೇನು ಅಲೋಪತಿ ಕಂಪ್ಲೀಟ್ ಮಾಡಿದವರಲ್ಲ, ಅವರೇನು ಸರ್ಜನ್ ಕಂಪ್ಲೀಟ್ ಮಾಡಿದವರಲ್ಲ. ಒಬ್ಬ ಶತಮೂರ್ಖ, ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಶತಮೂರ್ಖ. ಅವ್ನಿಗೆ ಯಾವ ವಿದ್ಯೆ ಇಲ್ಲ, ಯಾವ ಬುದ್ಧಿ ಇಲ್ಲ. ಸುಮ್ನೆ ಜನರನ್ನು ಮರಳು ಮಾಡ್ತಾ ಇದ್ದಾನೆ. ಸುಮ್ನೆ ಏನಪ್ಪಾ ಅಂತಂದ್ರೆ ಫೋರ್ಸ್ ಕೊಡಕ್ಕೆ ಜನರು ಅವ್ರ ಮಾತುಗಳನ್ನು ಮರಳಾಗಿ ಒಳಗಾಗ್ತಾ ಇದ್ದಾನೆ. ಎಲ್ಲೋ ಎಲ್ಲಿ ನಮ್ಗೇನು ಶಂಕೆ ಇದೆ, ಎಲ್ಲೇನೆಲ್ಲ ಬ್ಲಾಕ್ ಮ್ಯಾಜಿಕ್ ಮಾಡಿ ಜನರನ್ನು ಮರಳು ಮಾಡುವಂತ ಕೆಲಸ ಮಾಡ್ತಾ ಇದ್ದಾನೆ.
ಇದು.